ಇದು ಮೊಮ್ಮಗಳು, ಆ ಮೊಮ್ಮಗಳು.
ಆ ಮೊಮ್ಮಗಳ ಮೊದಲು ಕಾರ್ಟೂನ್
ಅವೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದದ್ದು, ಎಲ್ಲೋ ಸಮಾರಂಭದಲ್ಲಿ ಇದು ಆ ಥರ.
ಇದು ನಿಮ್ಮ ಮದುವೆಯಲ್ಲಿ?
ಇಲ್ಲಿ ಎರಡನೇ ಮಗಳದ್ದು ಆ ದೀಪಾ ಅಂತ, ಅವಳ ಫ್ಯಾಮಿಲಿ ಮದುವೆ ದಿವಸ ಎಲ್ಲ.
ಹಾ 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 ನಿಮ್ಮ ಇಬ್ಬರು ಸಿ ಎ ಚಾರ್ಟರ್ಡ್ ಅಕೌಂಟೆಂಟ್.
ಹೌದು, ಇಬ್ರು.
ಹೌದು.
ಇದು
ಹಾಂ, ಇವರು ನಿಮ್ಮ ಮೊದಲನ
ಇನ್ನೊಬ್ಬ ಮಗಳದ್ದು ನಂದ ಅಂತ, ಅಕ್ಕಿ ಅವಳು ದೀಪಾ, ಇಬ್ರು ಅವಳಿ ಜವಳಿ, ವಯಸ್ಸು ಸೇಮ್ ವಯಸ್ಸಿನ.
ಅದೇ ಇಬ್ಬರದ್ದು ಅವಳಿ ಜವಳಿ. ಹಾ, ಅವರು ಮಗು ಹುಟ್ಟಿದಾಗ ನೀವು ಅವ್ರು ಬೆಂಗಳೂರಲ್ಲಿ ಹುಟ್ಟಿದ್ದ, ಇಲ್ಲಿ ಅವರು ಧಾರವಾಡ ಅಲ್ಲ? ಅವರು ಮಕ್ಕಳು ಹುಟ್ಟಿದಾಗ
ಇಬ್ಬರು ಒಬ್ಬ ಮಗಳು ಪುಣೆದಲ್ಲಿ ಹುಟ್ಟಿದ್ಲು, ಇನ್ನೊಬ್ಬ ಮಗಳು ಅಲ್ಲಿ ಯು ಕೆದಲ್ಲಿ ಹುಟ್ಟಿದ್ಲು.
ಹಾ,
ಯು ಕೆದಲ್ಲಿ ಅವಳ ಮಕ್ಕಳು, ಹಾ ಮೊಮ್ಮಕ್ಕಳು.
ಇವರು ಮೊಮ್ಮಗಳು ನೀವು ಹೇಳೋದು. ಆ ಮೊಮ್ಮಕ್ಕಳು ಹೇಳಿದಲ್ಲ, ನಿಮ್ಮ ಮಕ್ಕಳು ಅವರು ಕನ್ನಡಪ್ರಭದಲ್ಲಿ ಇರುವಾಗಲೇ ನೀವು
ಹಾ ಹೌದು ಹೌದು. ನಾನು ಸಂಯುಕ್ತ ಕರ್ನಾಟಕದಲ್ಲಿದ್ದಾಗ ಮದುವೆ ಆಯಿತು.
ಹಾ
ಸಂಯುಕ್ತ ಕರ್ನಾಟಕದಲ್ಲಿದ್ದಾಗಲೇ ನಮ್ಗೆ ಎಪ್ಪತ್ತಾರರಲ್ಲಿ ಮದುವೆ ಆಯಿತು, ಎಪ್ಪತ್ತೇಳರಲ್ಲಿ ಸೇಮ್.
ಹಾ ಇವರು ಎರಡನೇ ಹಳ್ಳಿ, ಇವರು ಎರಡನೇ ಹಳ್ಳಿ.
ಅಂದ್ರೆ ಆಕ್ಚುಲಿ ಇದು ಇದೇ ನಂದಾ ಮತ್ತು ಆದಿತ್ಯ ಅಂತೀವ್ರು.
ಹಾ,
ನಂದಾ ಅದು ದೀಪಾ ಮತ್ತು ಆ ಸಂದೀಪ್ ಅಂತ.
ಅವರು ಮೊದಲನವಳು, ಎರಡನೇ ಅವಳು. ಹಾ,
ಇದು ಎರಡನೇ ಐದು ನಿಮಿಷ ಅಂತರದಲ್ಲಿ.
ಅದ ಹುಟ್ಟಿದ ಅವರು ನಿಮ್ಮ ಮಿಸಸ್ ಅವರು ಧಾರವಾಡ ಕಡೆಯವ್ರ?
ಹೌದು, ಧಾರವಾಡ.
ಹಾ ಹಾ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನಿಮ್ಮ ನಿಮ್ಮ ಮೊದಲನ ಭೇಟಿ ಯಾವಾಗಾಯ್ತು, ಹೇಗೆ ಸಂಬಂಧ ಆಯ್ತು, ಏನಾದ್ರ ಬಗ್ಗೆ ನೆನಪಿದೆಯಾ ಮೇಡಮ್?
ಅವರು ಒಮ್ಮೆ ಧಾರವಾಡಕ್ಕೆ ಬಂದಾಗ ಅವಾಗ ನನ್ನ ನೋಡಿದ್ರು, ನೋಡಿ ಒಪ್ಕೊಂಡ್ರು.
ಹಾ ಹಾ ಹೌದಾ, ಮನೆಯಲ್ಲಿ ಅರೇಂಜ್ಡ್ ಮ್ಯಾರೇಜ್.
ನಮ್ದು ಅರೇಂಜ್ ಮ್ಯಾರೇಜ್.
ಹಾ, ನಿಮ್ಗೆ ಈ ಚಿತ್ರ ಈಗ ಅವರನ್ನು ನೀವು ಮದುವೆ ಆಗ್ಲಿಕ್ಕೆ ಮಾಡಿದಾಗ ಏನಂತ ಕಲ್ಪನೆ ಇತ್ತ ಅಥವಾ ವ್ಯಂಗ್ಯ ಚಿತ್ರಕಾರರು ಹೀಗೆ ಅಂತ ಏನಾದ್ರು ಇತ್ತ?
ಹ್ಮ್ ಒಟ್ಟ ಪತ್ರಿಕೆ ಕೆಲಸ ಮಾಡ್ತಾರೆ ಅನ್ನೋದು ಒಂದು ಇದು ಇತ್ತು.
ಹಾ ಹಾ ನಿಮ್ಮ ಯಜ ನಿಮ್ಮ ತಂದೆಯವರು ಏನಾಗಿದ್ರು?
ನಮ್ಮ ತಂದೆಯವರು ಅಸಿಸ್ಟೆಂಟ್ ಕಮಿಷನರ್ ಇದ್ರು ಧಾರವಾಡಕ್ಕೆ.
ಎಲ್ಲಿ? ಧಾರವಾಡ.
ಆದ್ರೆ ಟ್ರಾನ್ಸ್ಫರ್ ಆಗ್ತಾ ಇತ್ತು ಪ್ರತಿ ವರ್ಷ ಬೇರೆ ಬೇರೆ ಊರಿಗೆ.
ಹಾ ಹಾ ಬರ್ತಾ ಇದ್ರು.
ಬೆಳಗಾವಿಗಿದ್ವಿ, ಬಳ್ಳಾರಿಗಿದ್ವಿ, ಗುಲ್ಬರ್ಗಕ್ಕಿದ್ವಿ.
ಹಾ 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 ಅವರು I A I A S ಅದಲ್ಲ?
I S ಆಗೋರಿದ್ರು, ಆದ್ರೆ ಒಂದು ಸೀನಿಯಾರಿಟಿ ಲಿಸ್ಟಲ್ಲಿ ಕೆಳಗಡೆ ಹೋಗ್ಬಿಟ್ಟು ಇಲ್ಲಿ ಬಾಂಬೆ ಕರ್ನಾಟಕ ಇತ್ತಲ್ಲ, ಅವಾಗ ಬೆಂಗಳೂರು ಕರ್ನಾಟಕಕ್ಕೆ ಬಂದಾಗ ಅವ್ರದ್ದು ಸೀನಿಯಾರಿಟಿ ಲಿಸ್ಟಲ್ಲಿ ಇದಾಯ್ತು.
ಹಾ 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 ಅದಕ್ಕೆ ಹ್ಮ್ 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 ಹ್ಮ್
ಆಗ ಅವ್ರಿಗೆ I S ಆಗೋ ಇದು ಸಿಗ್ಲಿಲ್ಲ, ಅವಕಾಶ ಸಿಗ್ಲಿಲ್ಲ ಅವ್ರಿಗೆ.
ಹಾ ಹಾ ಹಾ
ಕೋರ್ಟ್ಗೆ ಹೋದ್ರೆ ಅದೇನು ವರ್ಕ್ ಆಗ್ಲಿಲ್ಲ.
ವರ್ಕ್ ಆಗಿಲ್ಲ.
ಹಾಂ ಹಾಂ
ನೀವು ಏನು ಕಲ್ತಿದ್ದೀರಿ ಮೇಡಮ್?
ನಂದು ಬಿ ಎಸ್ ಸಿ ಆಗಿದೆ.
ಬಿ ಎಸ್ ಸಿ. ಇವರು ಬಿ ಎಸ್ ಸಿ. ಒಂದೇ ಕಾಲೇಜಾ? ಅಲ್ಲ,
ಅಲ್ಲ, ಅವ್ರದ್ದು ಬೇರೆ ಕಾಲೇಜು, ನಂದು ಕರ್ನಾಟಕ.
ನಾವು ಜೆ ಎಸ್ ಎಸ್ ಕಾಲೇಜು, ಕರ್ನಾಟಕ ಕಾಲೇಜು.
ಕರ್ನಾಟಕ. ನೀವು ವ್ಯಂಗ್ಯ ಚಿತ್ರಕಾರರನ್ನು ಮದುವೆ ಆಗ್ಬೋದು ಅಂತ ಹೇಳ್ತೀರಾ ಹೇಗೆ?
ಮಾಡ್ಕೋಬಹುದು.
ಅಲ್ಲ, ಹಾ, ಸೈಡ್
ಸೈಡ್ ಇದು ಇಟ್ಕೊಂಡು ಅಂದ್ರೆ ಕೆಲಸ ಮಾಡಿ ಮತ್ತೆ ಸೈಡ್ ಇಟ್ಕೊಂಡು ಇದು ಮಾಡಿದ್ರೆ ಒಳ್ಳೇದು ಅಂತೀನಿ.
ಹ್ಮ್ ಮಾಡಿದ್ರೆ ಚೆನ್ನಾಗಿ. ಹಾಂ
ಯಾಕಂದ್ರೆ ತುಂಬಾ ಜನಕ್ಕೆ ಪೇಪರಲ್ಲಿ ಕೆಲಸ ಮಾಡುವ ಆಪರ್ಚುನಿಟಿ ಸಿಗೋದಿಲ್ಲ.
ಹ್ಮ್ ಹ್ಮ್ ಸಿಕ್ಕೋದಿಲ್ಲ.
ಹಾ, ಅದನ್ನೇ ಒಂದು ಉದ್ಯೋಗ ಮಾಡ್ಕೊಂಡವ್ರಿಗೆ ಸ್ವಲ್ಪ ಇದು ಕಷ್ಟ ಆಗುತ್ತೆ,
ಹಾಂ, ನೀವು ಅವರಿಗೆ ಚಿತ್ರಕ್ಕೆ ಏನಾರು ಐಡಿಯಾ ಏನಾರು ಕೊಟ್ಟಿದ್ದೀರಾ, ಕೊಡ್ತೀರಾ?
ಸ್ವಲ್ಪ ಕಡಿಮೆ ನನಗೆ ಅದರಲ್ಲಿ.
ಆ ಕಡೆ ನೀವು ತುಂಬಾ ಆಸಕ್ತಿ ಇಲ್ಲ.
ಹ್ಮ್ ಹ್ಮ್ ಆಸಕ್ತಿ ಅಂದ್ರೆ ನೋಡ್ತೀನಿ ಅಷ್ಟೇ.
ಹಾಂ
ಆಮೇಲೆ ಅವರು ಅವ್ರ ವಿಚಾರ ಬೇರೆ ಇರುತ್ತೆ, ನಮ್ಮ ವಿಚಾರ ಬೇರೆ.
ಹಾಂ ಹಾಂ
ನೋಡಿ ಅಪ್ರಿಷಿಯೇಟ್ ಮಾಡ್ತಾಳೆ, ಏನಾದ್ರು ಐಡಿಯಾ ಇದ್ರೆ ಹೇಳ್ತಾಳೆ.
ಹಾಂ ಹಾಂ ಹಾಂ.
ಹ್ಮ್ ಹ್ಮ್
ಇವು ನೀವು ವಿದೇಶಕ್ಕೆ ಹೋದಾಗ ಅದರ ಅನುಭವ ಹೇಗಿತ್ತು ನಿಮ್ಗೆ?
ಎಲ್ಲ ಊರೆಲ್ಲ ನೋಡ್ಕೊಂಡು ಬಂದ್ವಿ ವಿದೇಶದಲ್ಲಿ.
ಹಾಂ ಹಾಂ
ಅಂದ್ರೆ ನನ್ನ
ಮಕ್ಕಳು ಕರಿತಾ ಇದ್ರಲ್ಲ, ಒಬ್ರು ಒಂದು ಕಡೆ ಯು ಕೆದಲ್ಲಿ ಒಂದ್ ತಿಂಗಳ, ಹಂಗೇರಿ ಯುರೋಪ್ನಲ್ಲಿ ಒಂದ್ ತಿಂಗಳ ಇದ್ದು ಅವ್ರು ಬಹಳ ದಿವಸ ನಮ್ಮ ನಮ್ಮಿಬ್ರು ಮಕ್ಕಳು ಕರಿತಾ ಇದ್ರು.
ಹಾಂ, ಮಕ್ಕಳಾಯ್ತ. ಹ್ಞೂ ಹಾಂ, ಒಂದು ತಿಂಗಳು. ಹಾಂ
ಒಬ್ಬ ಮಗಳಂತೂ ಅಲ್ಲೇ ಇದ್ದಾಳೆ, ಸೆಟ್ಲ್ ಆಗಿದ್ದಾಳೆ ಯು ಕೆದಲ್ಲಿ.
ಹಾಂ ಹ್ಞೂ ಹ್ಞೂ
ಇನ್ನೊಬ್ಬ ಮಗಳು ಅಲ್ಲಿ ಅವಾಗ ಕೆಲಸ ಮಾಡ್ತಾ ಇದ್ರು ಬುಡಾಪೆಸ್ಟ್ನಲ್ಲಿ, ಹಂಗೇರಿ ರಾಜಧಾನಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಐದಾರು ವರ್ಷ ಆದ್ಮೇಲೆ ನಮ್ಮನ್ನು ಕರಿತಾ ಇದ್ರು, ಎರಡು ಕಡೆ ಬನ್ನಿ ಅಂತೇಳಿ.
ಹಾಂ ಹ್ಞೂ
ಅವಾಗ ನಾವು ಟೈಮ್ ಮಾಡ್ಕೊಂಡು ನಮ್ಮ ಗ್ಯಾಲರಿಯಲ್ಲಿ ಸಮಯ ತಗೊಳ್ಳೋ, ಯಾಕಂದ್ರೆ ತಿಂಗಳಗಟ್ಟಲೆ ಬಿಟ್ಟು ಹೋಗೋ ಪದ್ಧತಿ ಇರಲಿಲ್ಲ ಆವಾಗ.
ಹ್ಞೂ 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 ಹ್ಞೂ
ಒಂದು ಹಂಡ್ರೆಡ್
ತಂದೆಯಾಗೆ ಒಬ್ಬರು ಬ್ಯಾಡ್ಮಿಂಟನ್ ಪ್ಲೇಯರ್, ತುಂಬ ಬ್ಯಾಡ್ಮಿಂಟನ್ನು ಎಲ್ಲ ತುಂಬ ಪ್ಲೇಯರ್ ಎಲ್ಲ ಮಾಡಿ, ಎಲ್ಲೆಲ್ಲಿ ಮಾಡಿದ್ದೀರಿ ನೀವು ಇದರಲ್ಲಿ?
ನಾನು ಆ, ಎಲ್ಲ ಇದೆ ಲೋಕಲ್ ಟೂರ್ನಮೆಂಟ್ಸ್ ಅಲ್ಲೆಲ್ಲ ಆಡಿ ನೋಡ್ತಿರ್ಬೋದು ಎಲ್ಲ.
ಹಾಂ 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 ಹಾಂ. ನಿಮ್ಮನ್ನು ಸಣ್ಣ ಪ್ರಾಯದಲ್ಲಿ ಎಲ್ಲ ಕಾರಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಅಂತೆಲ್ಲ ಹೇಳಿದ್ರು ಇವರು.
ಹೌದು.
ಇವರು ನಿಮ್ಮದೇ ಒಂದು ಹುಟ್ಟವರ.
ಚಾರ್ಮಾಡಿ, ಸುಳ್ಯ, ಪುತ್ತೂರು ಆಚೆಲ್ಲ ಶನಿವಾರ ಭಾನುವಾರ ನಾವು ಹೋಗ್ತಿದ್ವಿ.
ಹಾಂ ಹಾಂ
ಒಂದ್ಸಲ ನಾವು ಕೊಟ್ಟಿಗೆಹಾರದಲ್ಲಿ ಕಾಫಿ ಕುಡಿಲಿಕ್ಕೆ ಹೋಗಿದ್ವಿ ಆಚೆಲ್ಲ.
ಹಾಂ ಹಾಂ ಹ್ಞೂ ಫೋಟೋಗ್ರಾಫ್ ಸಹ ಅವ್ರು ಮಾಡೋದು ನೋಡಿದ್ದೇನೆ ಫೋಟೋ.
ಹಾಗೆ ಚಾರ್ಮಾಡಿ ಇಳ್ಕೊಂಡು ಮತ್ತೆ ಮಾ
ಹ್ಞೂ
ಹಾ ಮತ್ತೆ ಅಂದ್ರೆ ನಾನು ಹೋಗುದೇನಂತಂದ್ರೆ ಒಂದು ನಿಸರ್ಗ ಪ್ರೀತಿಯಿಂದ.
ಹ್ಞೂ ಹಾಂ
ಯಾಕಂದ್ರೆ ನಮಗೆ ನಿಸರ್ಗ ಕೊಡುವಷ್ಟು ಖುಷಿ ಮತ್ತೆ ಆ ದೈವಿಕ ಭಾವನೆ ಇದೆಯಲ್ಲ, ಅದು ಅವನಿಗೆ ಸಣ್ಣದ್ರಿಂದ ಕೊಟ್ಟಿರೋದ್ರಿಂದ ಅವನಿಗೆ ಒಳ್ಳೆ ಬೈಕರ್ ಕೂಡ.
ಹ್ಞೂ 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 ಹಾಂ ಹಾಂ
ಈಗಾಗಲೇ ಸಾಕಷ್ಟು ಕಿಲೋಮೀಟರ್ ಗೋವಾ, ಮಂಗಳೂರು,
ಹ್ಞೂ ಮೊನ್ನೆ ಏನೋ ಬ್ಯಾಡ್ಮಿಂಟನಲ್ಲಿ ಅವಾರ್ಡ್ ಏನೋ ಬಂತು, ಯಾವುದು?
ಅದೇ ಇದೆಲ್ಲ ಅವನ ಟಾಪರ್ ಅವನು ಅದರಲ್ಲಿ.
ಹಾಂ ಹಾಂ ಹಾಂ
ಈ ಒಂದೊಂದು ಅವರ ಟೂರ್ನಮೆಂಟ್ ಅಲ್ಲಿ ಬಂದದ್ದು ಇದು.
ಹಾಂ
ಮತ್ತೆ ಇನ್ನೊಂದೇನಂತಂದ್ರೆ ಅವನ ಇಂಟ್ರೆಸ್ಟಿಂಗ್ ಹಾಬಿ ಬೈಕರ್ ಅವನು.
ಹಾಂ, ಬೈಕಲ್ಲಿ.
ಅವನು ಬೈಕಲ್ಲೇ ಈಗ ಈ ಕಡೆ ಕನ್ಯಾಕುಮಾರಿ ಈ ಕಡೆ ಎಲ್ಲ ಹೋಗಿ ಮಧುರೈ, ಕೇರಳ
ಹಾಂ, ನಮ್ಮ ಪ್ರಕಾಶ್ ಶೆಟ್ಟಿ ಮಗ ಸಹ ಹೋಗ್ತಾರೆ, ನೋಡಿಲ್ಲ ಮೊನ್ನೆ ಅಸ್ಸಾಮಿಗೆಲ್ಲ.
ಇರ್ಬೋದಪ್ಪ. ಅಲ್ಲ, ಈಗಿನ ಹುಡುಗರಿಗೆ ಹವ್ಯಾಸ, ಬಟ್ ಅದು ಒಂದು ವ್ಯವಸ್ಥಿತವಾಗಿ ಆಗೋದು ಅವರಿಗೆ ಒಂಥರ.
ಹಾಂ, ಅದೇ ಅದೇ. ನಿಮ್ಮ ಬೈಕ್ ಏನು ಹೆಸರದು?
ಅದು ಸುಜುಕಿ ಜಿಕ್ಸರ್ ಟೂ ಫಿಫ್ಟಿ.
ಅದಕ್ಕೆ ಎಷ್ಟು ಲಕ್ಷ? ಮೂರು ಲಕ್ಷ? ಎಷ್ಟು ಲಕ್ಷ? ಮೂರು ಲಕ್ಷ.
ನೀವು ಇದರಲ್ಲಿ ಈಗ ಎಲ್ಲಿ ಕಂಪನಿಯಲ್ಲಿ ಇದ್ದೀರಿ ನೀವು?
ಈಗ ಸದ್ಯಕ್ಕೆ ನಾನು ಆಕ್ಸೆಂಚರಲ್ಲಿ.
ಆಕ್ಸೆಂಚರ್ ಇದ್ದೀರಿ.
ಹಾ,
ಈಗ ಮದುವೆ ಆಗ್ಲಿಕ್ಕೆ ತಯಾರಾಗಿದ್ದೀರಿ, ಹುಡುಕ್ತಾ ಇದ್ದೀರಿ.
ಸಹಜ, ಅದು ಬಹಳ ಸಹಜ.
ಅದು
ಹಾಂ ಹಾಂ ಹಾಂ.
ಗಂಡು ಹೆಣ್ಣು ಮದುವೆ ಆಗುದು ಇದೆಲ್ಲ ಅದು ಇದ್ದದ್ದು. ಬಟ್
ನೀವು ಚಿತ್ರಕಲೆಗೆ ಬರಲಿಕ್ಕೆ ಆಸಕ್ತಿ ಬರಲಿಲ್ಲ ಚಿತ್ರ?
ಇಲ್ಲ, ಚಿತ್ರ ಅಂತಲ್ಲ, ನನಗೆ ಡಿಜಿಟಲ್ ಮೀಡಿಯಾದಲ್ಲಿ ಇಷ್ಟ.
ಮಾಡ್ತಾನೆ
ಹಾಂ ಹಾಂ, ಎಷ್ಟಂದ್ರೆ
ನನಗೆ ಚಿತ್ರಕ್ಕಿಂತ ಅದು ಜಾಸ್ತಿ ನನಗೆ.
ಅವನ ಮಾಧ್ಯಮ ಟೆಕ್ನಾಲಜಿ ಅಂತ.
ಟೆಕ್ನಾಲಜಿ ಇದೆ.
ಈಗ ನಾವೀಗ ಏನಾಗಿದೆ, ಮೊದಲು ಪೆನ್ನು ಪೆನ್ಸಿಲ್ ಹಾಗೆ ಇಂಪ್ರೂವ್ ಆಗಿ ಕಂಪ್ಯೂಟರ್ಗೆ ಬಂತಲ್ಲ, ಈಗ ಕಂಪ್ಯೂಟರ್ ಅವರ ಕ್ಯಾನ್ವಾಸ್, ಅದರಲ್ಲಿ ವರ್ಕ್ ಮಾಡ್ತಾರೆ.
ಹ್ಞೂ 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 ಹಾಂ, ಮಾಡೋದು ನಿಜ.
ಈಗ ನಾನಿದು ಯಾಕೆ
ನಿಮ್ಮದು ಆರ್ಟ್ ಡಿಪಾರ್ಟ್ಮೆಂಟೇ ಅಲ್ಲಿ?
ಹಾ,
ಹೌದು
ಹಾಂ, ಕ್ರಿಯೇಟಿವ್ ಲೀಡರ್.
ನಾನಲ್ಲಿ ಕ್ರಿಯೇಟಿವ್ ಲೀಡ್.
ನಿಮ್ಮ ಕೈಗಳಿಗೆ ಎಷ್ಟು ಜನ ಇದ್ದಾರೆ?
ಅದು
ಇಬ್ರಿದ್ರು.
ಹಾಂ, ನೀವು ಅದಕ್ಕೇನು ಬ್ರೋಷರ್ಸ್ ಎಲ್ಲ ಮಾಡ್ತೀರಾ ಏನದು ನೀವು?
ಈಗ ಅಲ್ಲಿ ನಾನು ಈಗ ಬೇರೆ ಟೀಮ್. ಇಲ್ಲ, ನನಗೆ ಅಲ್ಲಿ ಸುಮಾರು ಇದು ಉಂಟು, ವೆಬ್ಸೈಟ್ ಇದೆ, you I U X ಇದೆ, ಆನಿಮೇಷನ್ ಇದೆ, ಮೋಷನ್ ಗ್ರಾಫಿಕ್ಸ್ ಇದೆ, ಗ್ರಾಫಿಕ್ ಡಿಸೈನಿಂಗ್ ಇದೆ, ಎಲ್ಲ.
ವೆಬ್ ವೆಬ್ಸೈಟ್ ಎಲ್ಲ ಕ್ರಿಯೇಟ್ ಮಾಡಿ? ಹಾಂ ಹಾಂ ಹಾಂ. ನೀವು ಯಾವ ಫೋಟೋಗ್ರಫಿ ಸಹ ಮಾಡ್ತೀರಿ ನೀವು?
ಹೌದು. ಹಾ,
ನಿಮ್ಮದು ಯಾವ ಪೇಪರ್ಲೆಲ್ಲ ಪ್ರಿಂಟ್ ಆಗಿಲ್ಲ?
ಇಲ್ಲ, ನಾನು ಪೋರ್ಟ್ರೇಟ್ ಜಾಸ್ತಿ.
ಹಾಂ, ಮಾಡಿದ್ದೀರಾ ಎಕ್ಸಿಬಿಷನ್?
ಹಾ ಸಾಕ. ವಿಡಿಯೋನ ಇದು ಮಾಡಿದ್ದಾರೆ, ವಿಡಿಯೋ ಮಾಡಿದ್ದಾರೆ.
ಎಕ್ಸಿಬಿಷನ್ ಇಲ್ಲ, ನಾನು
ಅದು ಕೂರ್ಗು ಅದು ಯಾವ್ದದು
ಹಾಂ ಹಾಂ
ಕೂರ್ಗ್ ಅದು ಯೂಟ್ಯೂಬಲ್ಲಿ
ಯೂಟ್ಯೂಬ್ ಮಾಡಿದ್ದಾರೆ,
ಹ್ಞೂ ಹಾಂ
ರೆಗ್ಯುಲರ್.
ಯೂಟ್ಯೂಬರ್ ಎಲ್ಲ ಬಂದಿದೆ.
ಹಾಂ.
ಬಟ್ ನನಗೆ
ಮಾತ್ರ ಒಂದು ಗಂಟೆ ಇದ್ದರೆ ಒಂದು ಗ್ಲೋಬಲೈಸೇಷನ್ ಶಬ್ದ ಒಂದು ಬಂದು ಬಿಡ್ತದೆ ಅಂತ ಹೇಳ್ತಾರೆ ತುಂಬ ಜನ.
ಅಲ್ಲ, ನಾನು ಅದನ್ನು ಬಿಟ್ಟಿಲ್ಲ.
ಅದು ಅಂದ್ರೆ ನಿಮ್ಮನ್ನು ಹೆಚ್ಚು ಕಾಡಿತ ಅಂತ ಆ ಶಬ್ದ ಹೆಚ್ಚು ನಿಮ್ಮಲ್ಲಿ ಕಾಡಿತ, ಅದು ಹೇಗೆ ಅಂತ?
ಅಲ್ಲ, ನಾನು ಗ್ಲೋಬಲೈಸ್
ಅವರಿಗೆ ನೈಂಟಿ ಆಗಿತ್ತು ಇಲ್ಲ ಎಷ್ಟು? ಏಯ್ಟಿ ತೊಂಬತ್ತು.
ಎಂಬ ತೊಂಬತ್ತು ನಿಯರ್ಲಿ
ಹಾಂ
ಯಾರು ಮಾಡ್ತಾರೆ? ಎಲ್ಲ ಬರುತ್ತೆ.
ಹಾಂ
Plumbing, cement.
ಕಾರ್ಪೆಂಟ್ರೆ
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಾ ನೋಡಿ, ಆ ಹಿಂದ್ಗಡೆ ಅಲ್ಲಿ ಬಾವಿಗೆ ಕಲ್ಲು ಇರಲಿಲ್ಲ, ಇದು ಎಂಥದ್ದು ನೆಟ್ಟ ಇತ್ತು ಹಾಕಿದ್ದು, ಅದು ಹಾವುಗಳು ಅದು ಇದೆಲ್ಲ ಬಂದು ಉಪದ್ರ ಮಾಡ್ತಿತ್ತು ಕೆಳಗಡೆ ಎಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಹೇಳುವ ಅಲ್ಲಿ ಒಂದು ದೊಡ್ಡ ಒಂದು ಕಲ್ಲಿತ್ತು, ಇದು ನನ್ನ ಹತ್ರ ಈಗ ಅಸ್ತ್ರಗಳೆಲ್ಲ ಉಂಟು, ಈಗ ಆಚಾರ್ಯ ಇದೆಲ್ಲ ಏನಿಲ್ಲ.
ಹ್ಞೂ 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 ಹ್ಞೂ
ಯಾರು ಬರ್ಲಿಕ್ಕಿಲ್ಲ, ಇವರೇ ಮಾಡುದೆಲ್ಲ ಪ್ಲಂಬರ್
ಹ್ಞೂ
ಟರ್ರ ಅಂತ ಮಾಡಿದ್ರೆ ಕಲ್ಲನ್ನು ಕಟ್ಟು ಮಾಡಿದೆ,
ಕೆಲಸ, ಕಾರ್ಪೆಂಟರ್ ಕೆಲಸ.
ಹಾಂ, ಉಂಟಲ್ಲ ಈಗ ಉಂಟಲ್ಲ
ಸೀದಾ ಎತ್ಕೊಂಬಂದು ಅಲ್ಲಿ ನೀಟಾಗಿ ಸಿಮೆಂಟ್. ಅಲ್ಲ, ಅದು ನಾಯಿ.
ನೀವೇ ತೆಗ್ದದ್ದು?
ಹಾ, ಅದು ನಾನು ತುಂಬಾ ಹಿಂದೆ ಮಗಳದು ಚಿತ್ರವನ್ನು ತೆಗೆದಿದ್ದೆ.
ಹಾಂ ಹಾಂ.
ಆ, ಅದು ಎಲ್ಲೋ ಒಂದ್ ಕಡೆಗೆ ನಮ್ಮ
ಅವರು ಆರ್ಕಿಟೆಕ್ಚರ್ ಮಾಡಿದ್ದಾರೆ.
ಆ, ಈಗ ಆರ್ಕಿಟೆಕ್ಚರ್ ಡಿಗ್ರಿ ಆಗಿದೆ.
ಹಾಂ, ನಿಮಗೆ ನಿಮ್ಮ ಅಳಿಯ ಏನು ಮಾಡ್ತಾರೆ?
ಅವರು ಆರ್ಕಿಟೆಕ್ಟು, ಇವರು ಪಿ ಎಚ್ ಡಿ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಹಾಗೆ ಇದು
ಇದು ಮಾ ವಿವೇಕಾನಂದರ ಶಿಷ್ಯರ ನೀವು?
ಆ ಆತ್ಮೀಯ
ಅದರಿಂದ ನೀವು ಇದು ನಿಮ್ಮ ಮಗಳ ಫೋಟೋಗ್ರಫಿ.
ಆ, ವೈಚಾರಿಕತೆ ಅನ್ನುವಂಥದ್ದು ಕುವೆಂಪು, ವಿವೇಕಾನಂದರು, ಬಸವಣ್ಣ ಆ, ಇಂಥವ್ರ ಕಡೆಯಿಂದ ಬಂದಿರೋದು.
ಹಾಂ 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 ಹ್ಞೂ ಹ್ಞೂ
ಕೆಲವು ಸರಿ ಉಪನಿಷತ್ನಲ್ಲಿ ಇರುವಂಥ ವಿಚಾರಗಳು ಅವೆಲ್ಲ.
ಹ್ಞೂ
ಇದು ನನಗೆ ಶಿವರಾಮ ಕಾರಂತ ಪುರಸ್ಕಾರ ಬಂದಿದ್ದು,
ಹಾಂ, ಇದು ಕೆ ಪಿ ಸಿ ಪೂರ್ಣಚಂದ್ರ ಒಟ್ಟಿಗೆ ಒಟ್ಟಿಗೆ.
ಅವ್- ಅವರ ಜೊತೆಗೆ ಬಂದಂತ ಒಂದು ಪುರಸ್ಕಾರ
ಹಾಂ, ಎರಡೂವರೆ ಸಾವಿರ ನಿಮಗೆ, ಎರಡೂವರೆ ಸಾವಿರ ಅವರಿಗೆ.
ಅವರಿಗೆ ಹಂಚಿದ್ರು.
ಹ್ಞೂ.
ಹ್ಮ್ ಸುಧಾ ಎಲ್ಲಿದ್ದೀರಿ?
ನೀವು ನಿಮ್ಮ ಹೆಂಡತಿಯನ್ನು ಬಹುವಚನದಲ್ಲೇ ಮಾತಾಡೋದು.
ಹ್ಞೂ, ಬಹುವಚನ ಏಕವಚನ ಎಲ್ಲ ವಿಶ್ವಾಸದ ವಚನಗಳಿಗೆ.
ಹ್ಮ್ ಹ್ಮ್ ಇವರು ಎಲ್ಲಿದ್ದಾರೆ? ಇವರು ಇವರು ಇವರ ವೈಫ್. ಇವರ ನಿಮ್ಮ ಹೆಸರೇನು ಮೇಡಮ್? ನಿಮ್ಮ ಹೆಸರು? ಸುಧಾರ. ನೀವು ಎಂ ಬಿ ಇದು ಡಾಕ್ಟರ್.
ಕಾಲೇಜ್ನಲ್ಲಿ ಪ್ರೊಫೆಸರ್ ಆಗಿದ್ದೆ.
ಹಾಂ ಹಾಂ
ಸೊ ಮೈಸೂರು ಮತ್ತೆ ಬೆಂಗಳೂರು ಕಾಲೇಜ್ನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿ ನಂತರ ವಾಲಂಟಿಯರ್ ತಗೊಂಡೆ.
ಹಾಂ ಹಾಂ ಹ್ಮ್ ಹಾಂ
ಯಾಕಂದ್ರೆ ಮಗಳು ಓದ್ತಾ ಇದ್ಲು, ಹಾಗಾಗಿ ಮನೆ ಕಡೆ ಯಾರಿಲ್ಲ, ಇವನ್ಗೂ ಟ್ರಾನ್ಸ್ಫರ್ ಆಗ್ಬಿಟ್ಟಿತ್ತು ಮೈಸೂರಿಗೆ.
ಹಾಂ ಹ್ಮ್
ಸೊ ಮನೆ ಮೇಲೆ ನಾವು ನಮ್ಗೆ ಇರ್ಬೇಕು ಅನ್ನೋದು ಒಂದು, ಮತ್ತೆ ಎಚ್ ಓ ಡಿ ಆಗಿ ನಾನು ಇನ್ ಟೈಮ್ ನಾನು ಹೋಗದೆ ಇದ್ರೆ ನಾನು ಕೇಳಿಲ್ಲ ಅಂದ್ರೆ ಕೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ದೃಷ್ಟಿಯಿಂದ ನಾನು ಕೆಲಸ ಪಟ್ಟೆ.
ಹ್ಮ್ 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 ಹ್ಮ್
ನನ್ನ ಮಗಳನ್ನ ಒಂದು ವ್ಯವಸ್ಥೆ ಆಯ್ತು. ಎರಡು ಮೊಮ್ಮಕ್ಳಿದ್ದಾರೆ, ಅವರೊಟ್ಟಿಗೆ ನಾನು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಅವ್ರನ್ನೇ ನೋಡ್ಕೊಂಡು.
ನೀವು ಹೆಂಗೆ ಚಿತ್ರದಲ್ಲೆಲ್ಲ ಏನಿಲ್ಲ?
ಅಲ್ಲಿ ನನ್ನ ಒಂದು ಮಹಿಳಾ ಸಂಘ ಇದೆ, ಅಲ್ಲಿ ಇದಕ್ಕೆ ಪ್ರೆಸಿಡೆಂಟ್ ಆಗಿದ್ದೀನಿ.
ಹ್ಮ್ ಹ್ಮ್
ಸೊ ಇಲ್ಲಿ ಸಂಬಂಧಪಟ್ಟಂತ ಬಡಾವಣೆ ಸಮಸ್ಯೆಗಳನ್ನ ಎಮ್ ಎಲ್ ಎ ಅಪ್ರೋಚ್ ಮಾಡಿ ಏನೇನ್ ಕೆಲಸ ಮಾಡಿದ್ದೀವಿ ಅನ್ನೋದು ಒಂದು ದೊಡ್ಡ ಲಿಸ್ಟ್ ಇದೆ.
ಹ್ಮ್ ಹ್ಮ್ ಹಾ.
ಬಟ್ and recent tenth year next ಮಂತಿಗೆ ಹತ್ತು ವರ್ಷ ಆಯ್ತು.
ಎಲ್ಲಿ ಅದಿರೋದು?
ಒಂದು ಒಂದು ಮನೇಲಿ ಮಾಡ್ತಾ ಇದ್ದೀವಿ. ನಮಗೆ ಅಂತ ಸರ್ಕಾರಿ, ಹೌದು, ಮಹಿಳಾ ಸಂಘ ನಾವೇ ಮಾಡ್ಕೊಂಡು ನಾವೇ ದುಡ್ಡು ನಮ್ ದುಡ್ಡು ಹಾಕೊಂಡು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಇಟ್ಕೊಂಡು ಅದನ್ನ ಕೆಲವು ಸಮಸ್ಯೆಗಳಿಗೆ ನಮ್ಮ ಸದಸ್ಯರಿಗೆನೆ ಸ್ವಲ್ಪ ನಮ್ಮ ಒಂದು ನಮ್ಮಲ್ಲಿ ಏನ್ ಹಣ ಇದೆ ಅದನ್ನ ಅವರಿಗೆ ಲೋನ್ ಅಂತ ಕೊಟ್ಟು, ಅದು ಹತ್ತು ತಿಂಗಳು ಬಂದಂತ ಹಣ ಏನ್ ಬಡ್ಡಿ ಇದೆ ಅದನ್ನ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮಕ್ಕಳು ಯಾರು ಪಾಸ್ ಆಗಿರ್ತಾರೆ ಅವರಿಗೆ ಬಹುಮಾನವಾಗಿ ಇನ್ನೂರು ಐವತ್ತು ರೂಪಾಯಿ, ಪಿ ಯು ಸಿ ಅವರಿಗೆ ಐನೂರು ರೂಪಾಯಿ ಹೀಗೆ ಕೊಡ್ತೀವಿ.
ಹ್ಮ್ ಮಹಿಳಾ ಸಂಘಟನೆ. ಹ್ಮ್ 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 ಹಾಗೆ. ಹ್ಮ್ ನೀವು ಹ್ಮ್
ಹೀಗೆ ಏನು ಲೇಟ್ ಆಗಿ ಬಂದ್ರೆ ದಂಡ ಗಿಂಡ ಆ ಥರ ಏನ್ ಹಣ ಉಪಯೋಗಿಸ್ತೀವಿ ಅದೆಲ್ಲ ಅವರೇ ಮಕ್ಕಳಿಗೆ ಉಪಯೋಗಿಸ್ತೀವಿ.
ಹ್ಮ್ ನೀವು ಗೋವಿಂದರಾಜ್ ಅವ್ರ ಮದುವೆ ಅವರು ಕಾಲೇಜಲ್ಲಿ ಲೆಕ್ಚರ್ ಆಗಿದ್ರ?
ನಾನು ಬೆಂಗಳೂರು, ಅವರು ಇದ್ದಕ್ಕೆಲ್ಲೋ ಬೆಳಗುಂಬ ನಮಗೆ ಗೊತ್ತಿಲ್ಲ.
ಹಾಂ, ಬೆಳಗಾವದಲ್ಲಿದ್ರ? ಹ್ಮ್
ನನ್ನ ಅಪ್ಪನಿಗೆ ಪ್ರೊಫೆಸರ್ ಇದ್ರು ಮೈಸೂರು ಕಾಲೇಜಲ್ಲಿ, ಅವರಿಗೆ ನಮ್ಮಪ್ಪ ಫೋನ್ ಫೋಟೋ ಕೊಟ್ಟಿದ್ರು.
ಹ್ಮ್ ಹಾಂ ಹ್ಮ್
ಹಂಗಾಗಿ ಅಷ್ಟೇ ಗೊತ್ತು ನಮ್ಗೆ, ನೇರವಾದ ಯಾವುದೇ ಪರಿಚಯ ಇಲ್ಲ.
ಹ್ಮ್ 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 ನೀವು ಒಕ್ಕಲಿಗರೇ?
ಇದು
ಹೌದು, ಗಂಗಕ್ಯಾರು ಹೋಗ್ತಿದ್ರು.
ಅದೇ. ಹಾಂ, ಓಕೆ ಓಕೆ.
ಹ್ಮ್
ನಿಮ್ಮ ಸೊಸೆ ನಿಮ್ಗೆ ಇವರು ಕಾಪುನು ಅಲ್ಲಿಂದ ಹೇಗೆ ಬಂದ್ರು? ಇವರು ಇವರ ಮಗಳು, ಆ, ಮೊಮ್ಮಗಳು. ಏನು ಏನು ಮಾಡ್ತೀರಿ ನೀವು? ಎಂ ಬಿ ಬಿ ಎಸ್ ಮಾಡಿ
ಪೋಸ್ಟ್ ಗ್ರಾಜುಯೇಷನ್
ಆ, ಮಾಡ್ತೀರಿ. ನೀ ಇವರ ಸೊಸೆ ಅವರು ಇಲ್ಲಿದ್ದಾರೆ. ಇವರು ಪಣಿಯೂರಿನ ಮೂಲದವರು, ಶಿವಳ್ಳಿ ತುಳು ಮಾತಾಡ್ತೀರಿ ನೀವು.
ಹೌದು ಹೌದು ಹೌದು.
ಆದ್ರೆ ನೀವು ಆ, ಹಾ- ಆ, ಹೈದರಾಬಾದ್ನಲ್ಲಿ ಹೆಚ್ಚಿದ್ರು ನಿಮ್ಮ ತಂದೆ.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಹೈದರಾಬಾದ್.
ಹೌದು, ನಿಮ್ಮ ಆ, ತಂದೆಯವರು M B B S doctor ಆಗಿದ್ರು ಅಂತ ಹೇಳಿ.
ಹೌದು ಹೌದು ಹೌದು.
ಹೌದಾ? ಆ, ಹ್ಮ್, ತಾಯಿಯು ಡಾಕ್ಟರ್?
ಇಲ್ಲ ಇಲ್ಲ, ಅವರು ಹೋಮ್ ಹೌಸ್ ವೈಫ್.
ಹಾ, ಅವ್ರು ಯಾವ ಊರ್ನವ್ರು?
ಅವರು ಕುಂಜೂರು ಅಂತ, ಪಣಿಯೂರ್ ಹತ್ರನೇ ಕುಂಜೂರು.
ಕುಂಜೂರು ಗೊತ್ತಿದೆ.
ಮಾತ್ರ ಅವ್ರು ಇದ್ದಿದ್ದು ಕುಣಿಗಲ್ ಬ್ಯಾಂಗ್ಳೂರಲ್ಲೇ ಇದ್ದಿದ್ದು ಅವರು.
ಅದು ಯಾರು ನಿಮ್ಮ ತಾಯಿ ಇದ್ರು ಅಲ್ಲಿಂದ.
ನಮ್ಮ ತಾಯಿ. ಹೌದು.
ನಿಮ್ಮ ಅಕ್ಕ ತಂಗಿಯರೆಲ್ಲ ಏನಾಗಿದ್ರು?
ನನಗೆ ಅಕ್ಕ ತಂಗಿ ಇಲ್ಲ, ಆ ಮೂರ್ ಜನ ಅಣ್ಣಂದ್ರು ನನಗೆ.
ಹ್ಮ್. ಅಣ್ಣಂದ್ರ ಅವರೆಲ್ಲ ಎಲ್ಲಿದ್ದಾರೆ ಅವರು?
ಹೌದು. ಆ, ಇಬ್ರು ಹೈದರಾಬಾದ್ ಅಲ್ಲಿ ಇದ್ದಾರೆ, ಒಬ್ರು ಯು ಎಸ್ ಅಲ್ಲಿ ಇದ್ದಾರೆ.
ಹಾ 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 ಇದ್ದಾರೆ.
ಹೌದು.
ನೀವು ಯು ಎಸ್ ಗೆಲ್ಲ ಹೋಗಿರ್ಬೋದು. ಹಾ.
ಇಲ್ಲ ಇಲ್ಲ, ಹೋಗಿಲ್ಲ.
ಇವರು ಇವರ ಮಗಳು. ಆಮೇಲೆ ನಿಮ್ಮ ಈ ನೀವು ಕಾ ಬೆಂಗಳೂರಲ್ಲಿ ಇದ್ದವರು, ಇವರ ಸಂಪರ್ಕ ಹೇಗಾಗಿದೆ? ಜಾತಕ ಹೀಗೆಲ್ಲ ಬಂತ ಹೇಗದು?
ಅದು ನಮಗೆ ಒಂದು ಇಂಟರ್ಮೀಡಿಯೇಟ್ ಅಂದ್ರೆ ನಮ್ಮ ಒಬ್ರು ಅಜ್ಜಿ, ಅವ್ರು ಇವ್ರಿಗೂ ಪರಿಚಯ ಇದ್ರು.
ಹ್ಮ್. ಹಾ ಹಾ ಹಾ
ಸೊ ಅವ್ರಿಗೆ ಅನ್ಸ್ತು ನನಗೆ ಫಿಟ್ ಆಗಿದ್ದು ಫ್ಯಾಮಿಲಿ ಇದೆ ಅಂತ ಅವ್ರಿಗೆ ಅನ್ಸ್ತು.
ಹಾ ಅವರಿಂದ ಸಂಪರ್ಕ ಆಗಿ
ಅವರು ನಮ್ಮಿಬ್ರಿಗೆ ಕಾಮನ್ ಇತ್ತು.
ಆ ಕಾಮನ್. ಅವ್ರು ಯಾವ ಊರಿನವರು?
ಅವ್ರು ಇಲ್ಲಿ ಅಟ್ಟದಲ್ಲಿ.
ಆ ಶಿಡ್ಲಕ್ಕಿದ್ರ ಅವ್ರು ಈಚೆ ಏ, ಕೋಲಾರ ಕಡೆ.
ಹಾ,
ಹಾ ಹ್ಮ್.
ಅಜ್ಜಿ ಅಂದ್ರೆ ನಮ್ಮ ಚಿಕ್ಕಮ್ಮ.
ಹಾ ಚಿಕ್ಕಮ್ಮ.
ಇವ್ರಿಗೆ ಚಿಕ್ಕಮ್ಮ.
ಹಾ
ನಮ್
ಅವ ಅವರ ಸೌಖ್ಯದವರು.
ಹಾ ಸೌತ್
ನಮ್ಗೆ ನಮ್ಮ ಅಮ್ಮನ ಕಸಿನ್ ಅವ್ರ ಮಗನಿಗೆ ಕೊಟ್ಟು.
ಹಾಂ ಹಾಂ ಹಾಗೆ ಗುಡ್. ಶಿಡ್ಲಘಟ್ಟ ಅಂದ್ರೆ ನಮ್ಮ ಮ್, ಬ-
ಅವನಿಗೆ ಬರಲಿಲ್ಲ.
ಆ, ನಮ್ಮ ಮಿಸ್ಟರ್ ಬಿ ವಿ ಪಾಂಡುರಂಗರಾವ್ ಅವರು ಶಿಡ್ಲಘಟ್ಟದವರು.
ಹಾ, ಹೌದೌದು ಹೌದು.
ಅವ್ರಿಗೆ ವೈ ಎನ್ ಕೆ ಅವರು ಅವರ ಅಕ್ಕನ ಗಂಡ, ಅಕ್ಕನ ಭಾವ ಭಾವ ಇಲ್ಲ ಇಲ್ಲ ಇವರೆಲ್ಲ ಭಾರಿ ಇದ್ ಇವರು.
ಹಾ ಹಾ ಹಾ.
ನೀವು ಆ, ಈಗಲೂ ಕೆಲಸ ಮಾಡ್ತಿದ್ದೀರಿ ಕಂಟೆಂಟ್ ರೈಟರ್ ನೀವು?
ಹೌದು ಹೌದು ಹೌದು, ನಾನು ಕಾಂಟೆಂಟ್ ರೈಟರ್, ಸಾಫ್ಟ್ವೇರ್ ಕಂಪ್ನಿಗೆ ಕೆಲಸ ಮಾಡ್ತಾ ಇದ್ದೀನಿ.
ಹಾ ಹಾ ಹಾಗೆಲ್ಲ ಮಾಡ್ತೀರಿ. ನೀವು ಎಸ್ ಇ ಒ ಮಾಡ್ತಾರೆ ಅಂದ್ರೆ ಪ್ರಾಡಕ್ಟ್ ಡಿಸೈನ್ ಇದ್ದದೆಲ್ಲ ಬರೀತೀರಾ?
ಬ್ಲಾಗ್ಸ್,
ಹಾಂ, ಬ್ಲಾಗ್ ಯಾವುದು, ಯಾವ ಪ್ರಾಡಕ್ಟ್ ಅದು?
ಬ್ಲಾಗ್. ನಮ್ದು ಸಾಫ್ಟ್ವೇರ್, ರಿಸೋರ್ಸ್ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ ಅಂತ ಹೇಳಿ, ಅದ್ರ ಬಗ್ಗೆ ನಾನು ಇವಾಗ ಟೆಕ್ನಿಕಲ್ ಆರ್ಟಿಕಲ್ಸ್ ಬರಿತೀನಿ, ಬಿಸ್ನೆಸ್ ರೈಟಿಂಗ್ ಮಾಡ್ತೀನಿ, ಆಮೇಲೆ ಟ್ರೈನಿಂಗ್ ಕೊಡ್ತೀನಿ ಪ್ರಾಡಕ್ಟ್ ಬಗ್ಗೆ.
ಸಾಫ್ಟ್. ಹಾಂ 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 ಹ್ಞೂ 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 ಹಾಂ
ಈ ಅವ್ರು ಕೊಡಿ.
ಹ್ಞೂ ಇವರು ತುಳುವಲ್ಲೇ ಮಾತಾಡ್ತಾರೆ, ಶಿವಳ್ಳಿ ತುಳು.
ಹೌದು ಹೌದು ಹೌದು.
ನೀವು ಇವರಿಗೆ ಕಲಿಸಿ ನಿಮ್ಮ ಇವರು ನಿಮ್ಮ ಯಜಮಾನರಿಗೂ ತುಳು ಕಲಿಸಿದ್ದೀರಿ ನೀವು?
ಇಲ್ಲ ಸರ್, ಅವರು ಬರ್ತಾನೆ ಇಲ್ಲ.
ಹಾಂ, ಅವರು ಹಾಂ ಸರಿ.
ಇವಾಗ ಬರ್ತಾ ಇಲ್ಲ.
ಹಾಂ ಹಾಂ
ಹಂಗಲ್ಲ,
ಹಾಂ ಓಕೆ, ನೀವು ಭಾಳ ಬಗೆ ಎಲ್ಲ ಮಾಡಿದ್ದೀರಿ.
ಇಲ್ಲಪ್ಪ, ಏನ್ ತುಂಬಾ
ಏನಿಲ್ಲ
ಹಾಂ ಹಾಂ ಅಲ್ಲ ಅಲ್ಲ.
ಮಾಡ್ಲಿಕ್ಕೆ ಮಾಡ್ಲಿಲ್ಲ ನಾನು.
ಏನಿಲ್ಲ ಏನಿಲ್ಲ
ಹ್ಮ್. ನಿಮಗೆ ಚಿತ್ರಕಲೆ ಬಗ್ಗೆ ಎಲ್ಲ ಆಸಕ್ತಿ ಇದೆಯಾ ಇಲ್ಲ?
ಅಂದ್ರೆ ನನಗೆ ನಾನ್ ಕೂಡ ಈ ಆ, ನಮ್ಮ ಅತ್ತೆ ಜೊತೆಗೆ ಸೇರಿ ಎಂಬ್ರಾಯ್ಡ್ರಿ ಇದೆಲ್ಲ ಮಾಡ್ತೇನೆ, ಇಂಟ್ರೆಸ್ಟ್ ಇದೆ ನನಗೂ ಕೂಡ, ಬಟ್ ಪರ್ಸ್ಯೂ ಅಂತ ಮಾಡಿಲ್ಲ ನಾನು ಹಾಗೆ.
ಹಾಂ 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 ಹ್ಮ್. ಈಗ ಅತ್ತೆ ಸೊಸೆ ಗಲಾಟೆಗಳು ಸಾಮಾನ್ಯವಾಗಿ ಹೆರಿಡಿಕೆ ಎಲ್ಲರಲ್ಲಿ ಇರ್ತದೆ. ನಿಮ್ಗೂ ಏನಾದ್ರು ಇದರಲ್ಲಿ ಸ್ಫೂರ್ತಿ ಬಂದಿದೆ ಹೇಗೆ ಇದೆ?
ಎಲ್ಲ.
ಎಲ್ಲ ಕಾಮನ್
ಎಲ್ಲ ಮನೇಲಿ ಮಾಮೂಲಿ ಎಲ್ಲ.
ಅದು ಮಾಮೂಲಿ.
ಆದ್ರೆ
ಆ- ಆದ್ರೆ ಈ ಇವರು ನಮ್ಮ ಮಗ ಹೋದ್ಮೇಲೆ ಅಲ್ಲಿಂದ ಇಲ್ಲಿ ಇಲ್ಲೇ ಇದ್ದಾರೆ.
ಹ್ಮ್ ಹ್ಮ್ ಇಲ್ಲೇ ಇದ್ದಾರೆ.
ನಾನು ಅಲ್ಲಿಗೆ ಹೋಗಲ್ಲ ಅಂತ ಹೇಳಿ ಇಲ್ಲೇ ಇದ್ದಾರೆ.
ಹಾ, ಹೇಳ್ತಾ ಇದ್ದಾರೆ. ಹಾ ಹ್ಮ್
ಆ, ಅವತ್ತಿಂದ ಇವತ್ತರೆಗೂ ಇದೆ.
ಹಾ
ಮತ್ತೆ ಒಂಥರ ಹಾಗೆ ಮಾತಾಡಿ ಮಾತಾಡಿ ಅವರು ತುಂಬಾ ಅರ್ಥ ಮಾಡ್ಕೊಂತಾರೆ.
ಹ್ಮ್ ಹಾ, ಹೌದು,
ಅವ್ರು ಇಂಥ ಅತ್ತೆ ಮಾವ ಸಿಕ್ಕೋದು ಬಹಳ ರೇರ್ ಬಿಡಿ.
ಕ- ಕಷ್ಟ ಇದೆ ಅದೇ.
ಆಮೇಲೆ ನಾವು ಮಾತಾಡಿ ಮಾತಾಡಿ ಒಂಥರ ಬಾಂಡಿಂಗ್ ಬಂದಿದೆ ನಮ್ದು.
ನೀವು ಹ್ಮ್ ಹ್ಮ್, ಅದೇ. ಮತ್ತೆ ನಿಮ್ಮ ಹಲವಾರು ಚಿತ್ರಗಳಿಗೆ ದೀಪಾವಳಿಗೆ ಬಂದ ಮಾವ ಅಂತ ಸಬ್ಜೆಕ್ಟ್ಗಳು ಹೆಚ್ಚಿರ್ತದೆ.
ಹ್ಮ್. ಆಯ್ತು.
ದೀಪಾವಳಿಗೆ ಬಂದ ಮನೆಗೆ ಹೋದ ಅಳಿಯ.
ಹ.
ಆದ್ರೆ ನಿಮ್ಮಲ್ಲಿ ಅಂತ ಸಂಪ್ರದಾಯ ಇದೆಯಾ ಇಲ್ಲ ಅಂತ? ಇದರಲ್ಲಿ ಉಡುಪಿಯಲ್ಲೆಲ್ಲ ಇತ್ತದು.
ಆ, ದೀಪಾವಳಿ ಅಂದ್ರೆ ಅವರು
ಇವರು ಮಾವ ಏಳ ದೀಪಾವಳಿಗೆ ಬಂದ್ರೆ ಮಾವ ಹೇಳದ ಹೇಳದ ಚಿತ್ರಗಳು
ಓ ಇಲ್ಲ,
ಅಂಥದ್ದೇನಿಲ್ಲ.
ಸ್ವಲ್ಪ ಅದು ನಮ್ಮ ಮಲೆನಾಡು ಇದ್ರಲ್ಲಿ ಜಾಸ್ತಿ.
ಅಲ್ಲಿ ಜಾಸ್ತಿ, ಅವ್ರದ್ದು ಕಡಿಮೆ.
ಸೌತ್ ಕೇಂದ್ರದಲ್ಲಿ ಎಲ್ಲ ಅವ್ರದ್ದು ಸ್ವಲ್ಪ ಟೈಪ್ ಚೇಂಜ್ ಆಗುತ್ತೆ ಎಲ್ಲ.
ಆ, ನಿಮ್ಗೆ ವ್ಯಂಗ್ಯ ಚಿತ್ರ, ನಿಮ್ಗೆ ವ್ಯಂಗ್ಯ ಚಿತ್ರದಲ್ಲೆಲ್ಲ ಕಾರ್ಟೂನಲ್ಲೆಲ್ಲ ಹೆಚ್ಚೇನು ಆಸಕ್ತಿ?
ಈಗ ದೈವ ದೈವ ಭೂತ.
ಹಾಂ ಹಾಂ
ಬಟ್ ಅದೇ ಪೇಂಟಿಂಗ್ ಮಾಡ್ತೀನಿ ಸ್ವಲ್ಪ ಅಕ್ರಿಲಿಕ್.
ಮಾಡ್ತೀರಾ ಪೇಂಟಿಂಗ್? ಹ್ಮ್ ಎಸ್ ಎಂ ಪಂಡಿತ್ ಅಲ್ಲಿ ಕಲಬುರ್ಗಿ ಕಲಬುರ್ಗಿ ಪೇಂಟಿಂಗ್.
ಹ.
ಓಕೆ, ನಿಮ್ಗೆ ಇದು ಪುಸ್ತಕ ಒಂದು ಏನೆಲ್ಲ ಇಲ್ಲ, ನಿಮ್ಮ ಪುಸ್ತಕವಿದು?
ನಾವು ಅವಳಿಗೆ ಭಾರಿ ಅಲ್ಲ ಇಲ್ಲ, ಅವಳಿಗೆ ತುಂಬಾ ಇಂಟ್ರೆಸ್ಟ್.
ಹಾ, ಎಂ ಬಿ ಬಿ ಎಸ್. ಹಾ, ಹ್ಮ್ ನೋಡ್ಬೋದಲ್ಲ ಒಂದು ಸತಿ ಇವರ ಮೊಮ್ಮಗಳ ಎಲ್ಲ ಎಲ್ಲ ಇಂಗ್ಲಿಷ್ ಪುಸ್ತಕಗಳು.
ಖಂಡಿತ ಖಂಡಿತ. ಹೌದು ಹೌದು, ಅವಳು ಭಾರಿ ಇಂಟ್ರೆಸ್ಟ್ ಅವಳಿಗೆ.
ಅದರಲ್ಲಿ ಎಲ್ಲ
ಹಾ ಹಾ ಎಲ್ಲ ಇಂಗ್ಲಿಷ್ ಸಾಹಿತ್ಯ, ಇಂಗ್ಲಿಷ್ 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 ಸಾಹಿತ್ಯಗಳು.
ಇಂಗ್ಲೀಷ್ ಇಂಗ್ಲೀಷ್ ತುಂಬಾ ಇದೆ ಅವಳು.
ಹಾ, ನ್ಯೂರಾಲಜಿ, ನಂಬರ್ ಶಾಸ್ತ್ರ,
ಅಲ್ಲ ಅಲ್ಲ, ನ್ಯೂರಾಲಜಿ.
neuro brain, numerology, brain brain ತಲೆ. ಓ, ಅದರ ಬಗ್ಗೆ ಹೆಚ್ಚು ಇವರು ಆಕಾಶ್ ನಮ್ಮ ಕೆ ಆರ್ ಸ್ವಾಮಿಯವರ ಮೊಮ್ಮಗ. ಆ, ಏನ್ ಮಾಡ್ತೀರಿ ನೀವು?
ನಾನೀಗ ನನ್ನ ಎಂ ಎಸ್ ಸಿ ಮುಗೀತು ಈಗ. ಎಂ ಎಸ್ ಸಿ ಸ್ಟ್ಯಾಟಿಸ್ಟಿಕ್ಸ್ ಮಾಡ್ತಿದ್ದೆ ಮುಂಬೈಯಲ್ಲಿ.
ಹಾ ಹ್ಮ್
ಈಗ ಮುಗಿಸಿ ಈಗ ಅಮೆಝಾನ್ ಅಲ್ಲಿ ಬಿಸ್ನೆಸ್ ಅನಲಿಸ್ಟ್ ಆಗಿ ಕೆಲಸ ಮಾಡ್ತೀನಿ.
ಹ್ಮ್. ನೀವು ಚಿತ್ರದಲ್ಲಿ ಆಸಕ್ತಿ ಇದೆ ಏನಿಲ್ಲ?
ಇತ್ತು, ಅಂದ್ರೆ ಚಿಕ್ಕವನಿದ್ದಾಗ ಇತ್ತು, ಆದ್ರೆ ಈಗ ಬಿಟ್ಟು ಹೋಗ್ಬಿಟ್ಟಿದೆ ಆಸಕ್ತಿ.
ಹಾ
ಹೌದು.
ಹೌದು. ಅಲ್ಲಿ ಸಹ ಇವರು ಕೆ ಆರ್ ಸ್ವಾಮಿಯವರು ಬರಿತಾ ಇದ್ರು. ನೀವು ಬರಿತಿದ್ರ, ಅವ್ರು ಬರಿತಿದ್ರ?
ಇಲ್ಲ, ನಮ್ಗೆ ಕಾರ್ಟೂನ್ ಬಗ್ಗೆ ಬರ್ದು ಗೊತ್ತಿಲ್ಲ.
ಹಾ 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 ಅವರು ಬರೀತಾ ಮೊದಲು ಯಾಕೆ ಬರೀ ಪರ್ಮಿಷನ್ ತಗೊಂಡಿದ್ದಾರೆ, ಡೈರೆಕ್ಟ್ ಬರ್ತಾರೆ?
ಅವ್ರು ನನ್ನ ಹೆಸರಲ್ಲಿ ಬರೀತಾ ಇದ್ರು ಕೆಲವು ಕಾರ್ಟೂನ್ಗಳನ್ನ.
ಆಕ್ಚುಲ್ ಆಗಿ ನಂಗೆ ಗೊತ್ತೇ ಇರಲಿಲ್ಲ.
ಹಾ
ನಂಗೆ ಯಾರು ನಮ್ಮ ಸಿಸ್ಟರ್ಸ್ ಎಲ್ಲ ಏನೋ ಸರೋಜಿನಿ ಅಂತ ಬರ್ದಿದ್ದಾರಲ್ಲ ಅಂತ ಕೇಳ್ತಾ ಇದ್ರು.
ಹಾ ಹಾ ಹಾ
ಅದು ನಂಗೆ ಗೊತ್ತೇ ಇರಲಿಲ್ಲ. ಕೆಲವೆಲ್ಲ ಅವ್ರು ಅಷ್ಟು ಕಾರ್ಟೂನ್ ಬಗ್ಗೆ ಎಲ್ಲ ತುಂಬಾ ಡಿಸ್ಕಸ್ ಏನು ನನ್ನ ಹತ್ರ ಮಾಡಲ್ಲ.
ಹ್ಮ್ ಮಾಡೋದಿಲ್ಲ.
ಹಾಂ
ನೀವು ಯಲ್ಲಾಪುರದವರ? ನಿಮ್ಗೆ ಇವರು, ನೀವು ಅವರು ಇಂಜಿನಿಯರ್ ಆಗಿದ್ರು ಮದುವೆ ಆಗುವಾಗ.
ಹಾಂ
ನೀವು ಇಲ್ಲಿ ಆ, ಈ ಮದುವೆ ಆಗುವಾಗ ಇವ್ರು ಇಂಜಿನಿಯರ್ ಆಗಿದ್ರು, ನೀವು ಏನ್ ಕಲ್ತಿದ್ರಿ ಆಗ?
ಇಲ್ಲ, ನಾನು ಬರೀ ಎಸ್ ಎಸ್ ಸಿ ಆಗಿದ್ದೆ.
ಹಾ ಹಾ
ಆಮೇಲೆ ನಾನು ಇವರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು.
ಹಾ
ಮತ್ತೆ ನಾನು ಆಮೇಲೆ ಮೈಸೂರು ಯೂನಿವರ್ಸಿಟಿ ಕರೆಸ್ಪಾಂಡೆನ್ಸ್ ಕೋರ್ಸ್ ಮಾಡಿ ಡಿಗ್ರಿ ಮಾಡ್ಕೊಂಡೆ.
ಹಾ ಹಾ
Open university.
Oman Degree ಸುಮ್ಮನೆ ಎಲ್ಲ ಇದು ಕನ್ನಡ, ನಾನು ಕನ್ನಡ ಮೀಡಿಯಮ್ಮು, ಬಟ್ ಪಿ ಯು ಸಿಯಿಂದ ಮತ್ತೆ ಇಂಗ್ಲೀಷ್ ಮೀಡಿಯಮ್ ತಗೊಂಡೆ.
open university. ಯಾವ ಸಬ್ಜೆಕ್ಟ್ ಅಲ್ಲಿ? ಹಾ ಹಾ
ಅದೇ ಸಬ್ಜೆಕ್ಟ್ ಅಂತೇನಿಲ್ಲ, ಆಲ್ ಸಬ್ಜೆಕ್ಟ್, ಯಾವ ಸಬ್ಜೆಕ್ಟಲ್ಲೂ.
ಯಾವ ಸಬ್ಜೆಕ್ಟ್ ನೀವು? ಬಿ ಹಾ ಅದರಿಂದ ನಿಮ್ಗೆ ಏನಾದ್ರು ಹೆಲ್ಪ್ ಆಯ್ತಾ ಅಂದ್ರೆ?
ಹಿಸ್ಟ್ರಿ, ಸೋಷಿಯಾಲಜಿ, ಜಾಗ್ರಫಿ. ಹೇಳ್ತಿಲ್ಲ, ನಾನು ಮುಂದೆ ಬರಬೇಕು ಅಂತಿತ್ತು.
ಹಾ ಹಾ
ಮತ್ತೆ ಇವನಿಗೆ ಅಷ್ಟು ಕೆಲಸಕ್ಕೆ ಹೋಗೋದಷ್ಟು ಇಷ್ಟ ಇರಲಿಲ್ಲ.
ಹಾ
ಯಾಕೆ ಸುಮ್ಮನೆ, ಮಗ ಸುಮಾರು ಎಂಟು ವರ್ಷ ಇದ್ದಾಗ, ನಾನು ಎಂಟು ವರ್ಷ ಇದ್ದಾಗ ನಾನು ಫಸ್ಟ್ ಪಿ ಯು ಸಿ ಮಾಡಿ ಮತ್ತೆ ಡಿಗ್ರಿ ಮಾಡಿದೆ.
ಹಾ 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 ಹಾ
ಬಿ ಎ ಫಸ್ಟ್ ಇಯರ್ ಮಾಡಿ ಮತ್ತೆ ಡಿಗ್ರಿ ಮಾಡಿದೆ. ಅವರಿಗೆ ಅಷ್ಟು ಕೆಲಸಕ್ಕೆ ಹೋಗೋದ್ರ ಬಗ್ಗೆ ಇವ್ರಿಗೆ ಅಷ್ಟು ಇದು ಒಲವು ಇರಲಿಲ್ಲ.
ಹ್ಮ್ ಹ್ಮ್
ಅದರಿಂದ ಯಾಕೆ ಮತ್ತೆ ನೋಟ್ಸ್ ತರ್ಸ್ಕೊಂಡಿದ್ದೆ, ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್. ನಿಮ್ಮ ತಂದೆ ತಾಯಿಯವರು ಏನಾಗಿದ್ರು?
ಅವರೆಲ್ಲ ನಾನು ಒಂದು ಎಸ್ಟೇಟ್ ಇದೆ ಅಲ್ಲಿ ಯಲ್ಲಾಪುರದಿಂದ ಕೊಡ್ಲಗದ್ದೆ ಅಂತ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ.
ಕೃಷಿ. ಹಾ, ಇಲ್ಲಿ ಯಲ್ಲಾಪುರದಲ್ಲಿ. ಹಾ ಅಗ್ರಿಕಲ್ಚರ್.
ಹಾಗೆ ಅಗ್ರಿಕಲ್ಚರ್.
ಅಗ್ರಿಕಲ್ಚರಿಸ್ಟು. ಇದು ಕಡಲೆ, ಇದು ಅಡಿಕೆ, ತೆಂಗು, ಬಾಳೆ.
ಹಾ ಮಾಡಿ.
ಮೆಣಸು ಹಾಕ್ತಾ ಇದ್ದಾರೆ ಇವಾಗ.
ಹಾ ನೀವು ಇವರು ಹೇಳಿದ್ರು ತೀರ್ಥಹಳ್ಳಿ, ಶಿವಮೊಗ್ಗ, ಬೆಂಗಳೂರು ಮೂರೇ ಕಡೆಯಲ್ಲಿ ಅವರು ಕೆಲಸ ಮಾಡಿದ್ರು.
ಹಾಂ ಹಾಂ
ಇವರು ತುಂಬಾ ಟ್ರೂ ಟ್ರೂ ಅಲ್ಲಿ. ನಿಮ್ಗೆ ಈ ಊರಲ್ಲಿ ಯಾವ ಊರು ಚಂದ?
ನಮಗೆ ಆ್ಯಕ್ಚುಲಿ ಶಿವಮೊಗ್ಗ ತುಂಬ ಇಷ್ಟ ಆಗಿತ್ತು.
ಹಾ
ಬೆಂಗಳೂರು ಸ್ವಲ್ಪ ಬಿಸಿ ಅನ್ಸುತ್ತೆ, ಅದಕ್ಕೋಸ್ಕರ ನಾವು ಮೈಸೂರು ಕಾಮ್ ಆ್ಯಂಡ್ ಕ್ವೈಟ್, ಮತ್ತೆ ಕ್ಲೀನ್ ಆಗಿರುತ್ತೆ ಭಾಳ, ಏರ್ ಪೊಲ್ಯೂಷನ್ ಇಲ್ಲ.
ಹಾ ಹಾ ಹಾ
ಅದಕ್ಕೆ ರಿಟೈರ್ಡ್ ಲೈಫ್ ನಾವು ಅಲ್ಲೇ ಕಲಿಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದು.
ಹಾ
ಅದು ಅದೇ ವಿಧಿ ಅಂತ ಒಂದು ಇರುತ್ತಲ್ಲ, ಅವ್ನ ಮಗನ ಇದಾಗೋಯ್ತು.
ಹಾ ಹ್ಮ್
ಬಟ್ ಈಗಲೂ ರಿಟೈರ್ಡ್ ಲೈಫ್ ಅದಕ್ಕೆ ಹೋಗಿ ಬಂದು ಮಾಡ್ತಾ ಇರ್ತೇವೆ.
ಹಾ
ಬಟ್ ಅದೇ ಈ ಥರ ಆಗೋಯ್ತು ನಮ್ಮೊಂದು ಜೀವನದಲ್ಲಿ ಒಂದು ಕೆಟ್ಟ ಘಟನೆ ನಡೆದಿದೆ. ಬಟ್ ಆದರೂ ನಾನು ಡಿಪೆಂಡ್ ಮಾಡ್ಕೊಳ್ತಾ ಇಲ್ಲ ನಾನು ಅದ್ರ ಬಗ್ಗೆ.
ಹ್ಮ್
ಯಾಕೆಂದ್ರೆ ಒಬ್ಬನ ಬದಲು ನನಗೀಗ ಮೂರು ಜನ ಸಪೋರ್ಟರ್ಸ್ ಇದ್ದಾರೆ.
ಹ್ಮ್
ನನ್ನ ಸೊಸೆನೂ ಒಂಥರ ಮಗನ ಸ್ಥಾನ ತುಂಬಿದ್ದಾಳೆ.
ಹ್ಮ್ ಹ್ಮ್.
ಅಷ್ಟೇ ಹೇಳ್ಬಲ್ಲೆ.